ಗುತ್ತಿಗೆದಾರರ ಸಮಸ್ಯೆಗಳನ್ನು ಕೂಡಲೇ ಪರಿಹರಿಸಬೇಕು: ಸುರೇಶ್ ಭೂಮರೆಡ್ಡಿ.
ನಾವು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಒಂದು ದಿನದ ಸಾಂಕೇತಿಕ ಧರಣಿ ಮಾಡ್ತೀವಿ.
ಜಿಲ್ಲೆಯಲ್ಲಿ ಇದುವರೆಗೂ ಎಲ್ಲಾ ಕ್ರಷರ್ ಮಾಲೀಕರು ಹಾಗೂ ಗುತ್ತಿಗೆದಾರರು ಸಮನ್ವಯತೆಯಿಂದ ಕೆಲಸ ಮಾಡುತ್ತಾ ಬಂದಿದ್ದು, ಜಿಲ್ಲೆಯ ಎಲ್ಲಾ ಸರಕಾರಿ ಮತ್ತು ಖಾಸಗಿ ಕಾಮಗಾರಿಗಳು ಸರಾಗವಾಗಿ ನಡೆಯುತ್ತಾ ಬಂದಿದ್ದವು. ಆದರೆ ಕೊಪ್ಪಳ ಸಂಸದರು ಪ್ರೇರಣಾ ಕನ್ಸ್ಟ್ರಕ್ಷನ್ ಎಂಬ ಅಗ್ರಿಮೆಂಟ್ ಮಾರ್ಕೆಟಿಂಗ್ ಏಜೆನ್ಸಿಯನ್ನ ಹುಟ್ಟುಹಾಕಿ ಈ ಏಜೆನ್ಸಿ ಮೂಲಕ ಜಿಲ್ಲೆಯ ಎಲ್ಲಾ ಕ್ರಷರ್ ಮಾಲೀಕರನ್ನ ತಮ್ಮ ಅಧೀನಕ್ಕೆ ತೆಗೆದುಕೊಂಡು ಇನ್ನು ಮುಂದೆ ಯಾರೇ ಕ್ರಷರ್ ಮೆಟೀರಿಯಲ್ ಖರೀದಿಸಬೇಕೆಂದರೆ ತಮ್ಮ ಏಜೆನ್ಸಿ ಮೂಲಕವೇ ಪಡೆದುಕೊಳ್ಳಬೇಕೆಂಬ ನಿರ್ಣಯ ಮಾಡಿರುವುದು ಖಂಡನೀಯವಾಗಿದೆ ಎಂದು ಜಿಲ್ಲಾ ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಸುರೇಶ್ ಭೂಮಾರೆಡ್ಡಿ ಹೇಳಿದರು. ಅವರು ಪಟ್ಟಣದ ನಿರೀಕ್ಷಣಾ ಮಂದಿರದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಗುತ್ತಿಗೆದಾರರು, ಸಾರ್ವಜನಿಕರು ಈ ಮೊದಲು ತಮಗೆ ಬೇಕಾದ ಕಡೆಗಳಲ್ಲಿ ಮೆಟೀರಿಯಲ್ ಖರೀದಿಸುತ್ತಿದ್ದರು. ಆದರೆ ಏಜೆನ್ಸಿ ಮೂಲಕ ಪಡೆದುಕೊಳ್ಳಲು ಕೆಲವು ನಿಬಂಧನೆಗಳನ್ನು ವಿಧಿಸಲಾಗಿದ್ದು, ಮೆಟೀರಿಯಲ್ ದರವನ್ನು ಏಜೆನ್ಸಿಯೇ ನಿರ್ಧರಿಸುತ್ತಿದ್ದು, ಮೆಟೀರಿಯಲ್ ಬೇಕೆಂದರೆ ಅದಕ್ಕೆ ಬೇಕಾದ ಪೂರ್ತಿ ಹಣವನ್ನು ಮುಂಗಡವಾಗಿಯೇ ಪಾವತಿಸಬೇಕೆಂಬ ನಿಬಂಧನೆಯ ಆಮಿಷ ಒಡ್ಡಿ ಕ್ರಷರ್ ಮಾಲೀಕರನ್ನ ಏಜೆನ್ಸಿಯೊಳಗೆ ಸೇರಿಸಿಕೊಂಡಿದ್ದಾರೆ. ಇದು ಸಂಸದರ ಏಕಗವಾಕ್ಷ ವಿಧಾನವಾಗಿದ್ದು, ಇದನ್ನು ನಮ್ಮ ಸಂಘವು ಖಂಡಿಸುತ್ತದೆ ಎಂದರು. ಇನ್ನು ಕ್ರಷರ್ ಉದ್ಯಮವನ್ನ ಸಂಸದರು ಹೀಗೆ ಏಕಸ್ವಾಮ್ಯ ಮಾಡಿಕೊಂಡಿರುವುದು ಗುತ್ತಿಗೆದಾರರಿಗೆ ಹಾಗೂ ಸಾರ್ವಜನಿಕರಿಗೆ ಮರಣ ಶಾಸನವಾಗಲಿದೆ. ಇಲ್ಲಿಯವರೆಗೂ ಗುತ್ತಿಗೆದಾರರು, ಸಾರ್ವಜನಿಕರು ಕ್ರಷರ್ ಮಾಲೀಕರೊಂದಿಗೆ ಸಮನ್ವಯತೆಯಿಂದ ತಮಗೆ ಬೇಕಾದ ಕ್ರಷರ್ನಿಂದ ಹೊಂದಾಣಿಕೆ ಮೇಲೆ ದರ ನಿಗದಿಪಡಿಸಿಕೊಂಡು ತಮಗೆ ಬೇಕಾದ ಮೆಟೀರಿಯಲ್ ತೆಗೆದುಕೊಂಡು ಸ್ವಾತಂತ್ರ್ಯರಾಗಿದ್ದರು. ಆದರೆ ಮುಂದೆ ಜಿಎಸ್ಟಿ ಆದಾಯ ತೆರಿಗೆ ಪಾವತಿ ಹಾಗೂ ರಾಯಲ್ಟಿಯಲ್ಲಿಯೂ ಗುತ್ತಿಗೆದಾರರಿಗೆ ತೊಂದರೆಯಾಗಲಿದೆ ಎಂದು ಹೇಳಿದರು. ಈ ರೀತಿ ಏಜೆನ್ಸಿ ಮಾಡಿಕೊಂಡು ಸಾರ್ವಜನಿಕರ ಬಳಕೆಯ ವಸ್ತುಗಳ ಮಾರಾಟಕ್ಕೆ ಏಕಸ್ವಾಮ್ಯ ಮಾಡಿಕೊಳ್ಳುವುದು ಗ್ರಾಹಕರ ಹಕ್ಕುಗಳ ಉಲ್ಲಂಘನೆಯಾಗುತ್ತದೆ. ಇದು ಕಾನೂನು ಪ್ರಕಾರ ಸಹ ಅಕ್ರಮವಾಗಿದೆ ಎಂದು ಹೇಳಿದರು. ಇನ್ನು ಈ ವಿಷಯವನ್ನ ಸಾಮರಸ್ಯದಿಂದ ಪರಿಹರಿಸಿಕೊಳ್ಳುವುದು ನಮ್ಮ ಉದ್ದೇಶವಾಗಿದೆ. ಸಂಸದರೊಂದಿಗೆ ಈಗಿನವರೆಗಿನ ಮಾತುಕತೆಗಳು ಫಲಪ್ರದಾಯವಾಗಿರುವುದಿಲ್ಲ. ಈ ಹಿನ್ನೆಲೆ ಹಾಗೂ ಇದು ಕಾನೂನು ಉಲ್ಲಂಘನೆಗೆ ಒಳಪಟ್ಟಿರುವ ವಿಷಯವಾಗಿರುವುದರಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿದ್ದೇವೆ. ಈಗಾಗಲೇ ಈ ಕುರಿತು ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ ತಂಗಡಗಿ, ಮುಖ್ಯಮಂತ್ರಿ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ, ಗಂಗಾವತಿ ಶಾಸಕ ಗಾಲಿ ಜನಾರ್ದನ ರೆಡ್ಡಿ, ಕುಷ್ಟಗಿ ಶಾಸಕ ದೊಡ್ಡನಗೌಡ ಪಾಟೀಲ್ ಅವರಿಗೆ ಮನವಿ ಸಲ್ಲಿಸಲಾಗಿದೆ ಎಂದು ತಿಳಿಸಿದರು. ಈ ಸಮಸ್ಯೆ ಇತ್ಯರ್ಥವಾಗದಿದ್ದರೆ ಅಕ್ಟೋಬರ್ ಹದಿಮೂರರಿಂದ ಜಿಲ್ಲೆಯ ಎಲ್ಲಾ ಗುತ್ತಿಗೆದಾರರು ತಾವು ನಿರ್ವಹಿಸುತ್ತಿರುವ ಸರ್ಕಾರಕ್ಕೆ ಸಂಬಂಧಿಸಿದ ಹಾಗೂ ಸರ್ಕಾರ ಅನುದಾನಿತ ಕಾಮಗಾರಿಗಳನ್ನು ಸ್ಥಗಿತಗೊಳಿಸಿ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಈಗ ಎಲ್ಲಾ ಕಾಮಗಾರಿಗಳನ್ನು ಪ್ಯಾಕೇಜ್ ಮೂಲಕವೇ ಟೆಂಡರ್ ಕರೆಯಲಾಗುತ್ತಿದ್ದು, ಸಣ್ಣ ಸಣ್ಣ ಕಾಮಗಾರಿಗಳನ್ನು ಮತ್ತು ಕೆಕೆಆರ್ಡಿಬಿ ಕಾಮಗಾರಿಗಳನ್ನು ಸಹ ಐದು ಕೋಟಿಯಿಂದ ಹತ್ತು ಕೋಟಿ ರೂಪಾಯಿ ಪ್ಯಾಕೇಜ್ ಮಾಡಿ ಟೆಂಡರ್ ಕರೆಯಲಾಗುತ್ತಿದೆ. ಇದರಿಂದ ಜಿಲ್ಲೆಯ ಎಲ್ಲಾ ಗುತ್ತಿಗೆದಾರರಿಗೆ ಅನ್ಯಾಯವಾಗುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ಕುರಿತು ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳನ್ನ ಮೌಖಿಕವಾಗಿ ವಿಚಾರಿಸಿದಾಗ ಅವರು ಶಾಸಕರತ್ತ ಬೆರಳು ಮಾಡುತ್ತಿದ್ದು, ಶಾಸಕರೊಂದಿಗೆ ಚರ್ಚಿಸಿ ಪ್ಯಾಕೇಜ್ ಟೆಂಡರ್ ಪದ್ಧತಿಯನ್ನ ಬಂದ್ ಮಾಡಲು ಕ್ರಮ ವಹಿಸಬೇಕು ಎನ್ನುವುದು ಜಿಲ್ಲೆಯ ಎಲ್ಲಾ ಗುತ್ತಿಗೆದಾರರ ಕೂಗಾಗಿದೆ.
ಕೊಪ್ಪಳದಲ್ಲಿ ಶಾಸಕರ ಶಿಫಾರಸಿನ ಮೇರೆಗೆ ಜಿಲ್ಲಾಡಳಿತವು ಬಹುತೇಕ ಕಾಮಗಾರಿಗಳನ್ನು ಕೆಆರ್ಐಡಿಎಲ್ ಹಾಗೂ ನಿರ್ಮಿತ ಕೇಂದ್ರಗಳಿಗೆ ನೀಡುತ್ತಿದೆ. ಇದರಿಂದ ಸಣ್ಣ ಸಣ್ಣ ಗುತ್ತಿಗೆದಾರರಿಗೆ ಕೆಲಸವಿಲ್ಲದಂತಾಗಿದೆ. ಕೊಪ್ಪಳದ ಕೆಆರ್ಐಡಿಎಲ್ ಸಂಸ್ಥೆಯಲ್ಲಿ ಸಾಕಷ್ಟು ಅವ್ಯವಹಾರಗಳು ನಡೆದಿದ್ದು, ಲೋಕಾಯುಕ್ತ ಸಂಸ್ಥೆಯು ನೂರಾರು ಕೋಟಿ ಮೊತ್ತದ ಕಾಮಗಾರಿಗಳನ್ನು ಸರಿಯಾಗಿ ನಿರ್ವಹಿಸದೆ ಬಿಲ್ಗಳನ್ನು ಪಾವತಿಸಿಕೊಂಡಿರುವುದನ್ನು ಬಯಲಿಗೆಳೆದಿದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿತ್ವದ ಮೊದಲ ಅವಧಿಯಲ್ಲಿ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡಗಳ ಗುತ್ತಿಗೆದಾರರಿಗೆ ನೆರವಾಗಲೆಂದು ಹಾಗೂ ಅವರು ಆರ್ಥಿಕವಾಗಿ ಬೆಳೆಯಲೆಂದು ಟೆಂಡರ್ನಲ್ಲಿ ಮೀಸಲಾತಿ ತಂದಿದ್ದರು. ರೂಪಾಯಿ ಐವತ್ತು ಲಕ್ಷದ ಮೊತ್ತದ ಕಾಮಗಾರಿಗಳನ್ನು ಮೀಸಲಾತಿ ಅಡಿ ತಂದು ಅವುಗಳು ಎಸ್ಸಿ ಎಸ್ಟಿ ಗುತ್ತಿಗೆದಾರರಿಗೆ ದೊರೆಯುವಂತೆ ಮಾಡಿದರು. ನಂತರ ಆ ಪ್ರಮಾಣ ಪತ್ರವನ್ನ ಒಂದು ಕೋಟಿ ರೂಪಾಯಿಗೆ ಏರಿಸಲಾಗಿತ್ತು. ಆದರೆ ಕೊಪ್ಪಳ ಜಿಲ್ಲೆಯಲ್ಲಿ ಎಂಬತ್ತರಿಂದ ತೊಂಬತ್ತು ಲಕ್ಷ ರೂಪಾಯಿಗಳ ವರೆಗಿನ ಕಾಮಗಾರಿಗಳನ್ನ ಸೇರಿಸಿ ಟೆಂಡರ್ ಕರೆಯಲಾಗುತ್ತಿತ್ತು. ಇದರಿಂದ ಮುಖ್ಯಮಂತ್ರಿಗಳು ಜಾರಿಗೊಳಿಸಿದ ಟೆಂಡರ್ ಮೀಸಲಾತಿ ಲಾಭ ಪಡೆಯದಂತಾಗಿದೆ ಎಂದರು. ಈ ಎಲ್ಲಾ ಮನವಿಗಳನ್ನ ಪುರಸ್ಕರಿಸಿ ಗುತ್ತಿಗೆದಾರರು ಹಾಗೂ ಸಾರ್ವಜನಿಕರು ಎದುರಿಸುತ್ತಿರುವ ಈ ಸಮಸ್ಯೆಯನ್ನ ಸಮನ್ವಯತೆಯಿಂದ ಶೀಘ್ರವೇ ಪರಿಹರಿಸಬೇಕು ಎಂದು ಆಗ್ರಹಿಸಿದರು.
ಪ್ರೇರಣಾದಾರ ಒತ್ತಾಯ ಮಾಡಕ್ಕೆ.
ಪ್ರೇರಣದಾರ ಅವ್ರಿಗೆ ಒತ್ತಾಯ ಮಾಡಕತ್ತಾರ, ಪ್ರೆಷರ್ ಮಾಡಿ ಎಷ್ಟೊತ್ತಿದ್ರು ನಮ್ಗೆ ನೀವು ಮಟೀರಿಯಲ್ಲ ಪ್ರೇರಣೆ ಮುಖಾಂತರ ತಗೋಬೇಕಂತೇಳಿ ಈ ಪ್ರೇರಣದವರು ಕ್ರಷರ್ದವ್ರಿಗೆ ಒತ್ತಾಯ ಮಾಡಕತ್ತಾರ.
ಆಮೇಲೆ ಪ್ರೆಷರ್ ಮಾಡಕತ್ತ ನಾಲ್ಕು ರೂಪಾಯಿ ಮಾಡ್ಯಾರ ರೇಟ್ ಅಲ್ಲ, ಇನ್ನೂರ ನಾಲ್ಕು ರೂಪಾಯಿ ಒಂದು ಎಕ್ಸ್ಟ್ರಾ ಮಾಡಿ ಅವ್ರು.
ಏನು
ಮತ್ತೆ ಅದೇ ಅವ್ರು ಯಾಕೆ ನಿರ್ಬಂಧ ಮಾಡ್ತಾರೆ?
ಸೇರಿಸಿ ಸಂಸ್ಥೆ ಮಾಡ್ಯಾರ ಸರ್.
ಇಲ್ಲ ಇಲ್ಲ ಇಲ್ಲ.
ಇದನ್ನು ತಪ್ಪು.
ಪ್ರೇರಣಾ ಅಂತೇಳಿ ಒಂದು ಸಂಸ್ಥೆ ಹುಟ್ಟು ಹಾಕಿದ್ದಾರೆ. ಪ್ರೇರಣಾ ಸಂಸ್ಥೆಯವರು ನಲವತ್ತೆರಡು ಕ್ರಷರ್ನು ತಮ್ಮ ಕಂಟ್ರೋಲ್ ಇಟ್ಟುಕೊಂಡು ಮಾಡ್ತಾ ಇದ್ದಾರೆ. ನಮ್ಮ ವಿರೋಧ ಏನಂದರೆ, ಪ್ರೇರಣೆಯಿಂದ ನಾವು ತಗೊಂಡ್ರೆ ರಾಯಲ್ಟಿ ಕೊಡೋದು ಕ್ರಷರ್ನವರು, ಪ್ರೇರಣಾ ಕೊಡೋಕೆ ಬರಂಗಿಲ್ಲ. ಪ್ರೇರಣಾ ಅವರು ಜಿ ಎಸ್ ಟಿ ಕೊಡ್ತಾರೆ. ಇದು ಕಾನೂನು ವಿರುದ್ಧ, ಇದು ಕಾನೂನು ಒಪ್ಪಲ್ಲ. ಇದನ್ನ ಬೇಕಾದ್ರೆ ಜಿ ಎಸ್ ಟಿ ಆಫೀಸರ್ನ ಯಾರ್ದಾದ್ರೂ ಎನ್ಕ್ವೈರಿ ಮಾಡ್ಕೊಳ್ಳಿ. ಯಾವ ರಾಯಲ್ಟಿ ಕಂಪ್ನಿ ಕೊಡುತ್ತೆ, ಯಾವ ಕಂಪ್ನಿ ಹೆಸರು ರಾಯಲ್ಟಿ ಕೊಡ್ತಾರೆ, ಜಿ ಎಸ್ ಟಿ ಕೊಡ್ತಾರೆ, ಇದು ರಾಯಲ್ಟಿ ಕೊಡ್ತಾರೆ, ಅವರೇ ಜಿ ಎಸ್ ಟಿ ಕೊಡಬೇಕು. ಇದು ನಾಳೆ ಎರಡು ವರ್ಷ ಆಗಿಂದ ನಮ್ಗೆ ನೋಟಿಸ್ ಬಂದರೆ ಸಮಸ್ಯೆ ಆಗುತ್ತೆ ಅಂತ ಇದನ್ನೆಲ್ಲ ಕಾನೂನು ರೀತಿಯಿಂದ ಆಗ್ತಕ್ಕಂಥ ಸಮಸ್ಯೆಗಳು ತಿಳಿಸಿ ಹೇಳಿದೀವಿ ಅವ್ರಿಗೆ. ಎಲ್ಲ ಹೇಳಿದ್ರು, ಒಪ್ಕೊಂಡ್ರು. ಒಪ್ಕೊಂಡು ರಾಘವೇಂದ್ರ ಹಿಟ್ನಾಳ್, ಈಗ ಎಮ್ ಎಲ್ ಎ ನಮ್ಮ ಅಧ್ಯಕ್ಷರು ಹೇಳಿದಂತೆ ರಾಘವೇಂದ್ರ ಹಿಟ್ನಾಳ್ ಮಧ್ಯಸ್ಥಿಕೆಯಲ್ಲಿ ರಾಜಿ ಆಯ್ತು, ಮತ್ತೆ ಉಲ್ಟಾ ಬಿದ್ದಿದ್ದಾರೆ. ಇದ್ರ ಜೊತೆ ಹೇಳಿ
ಅಲ್ಲ ಸರ, ಈಗ ನೇರವಾಗಿ
ಹೊರತುಪಡಿಸಿ ಬೇರೆ ಕಡೆ ಎಲ್ಲೇ ಇಲ್ಲ, ಎಲ್ಲಿ ಇಲ್ಲ.
ಎಲ್ಲಿ
ಮತ್ತೆ ಯಾಕೆ ಇವ್ರು ಇವ್ರು ಯಾಕೆ ಹಂಗೆ ಮಾಡಿ, ನಮ್ಮ ಜಿಲ್ಲೆದವ್ರು ಯಾಕೆ ಹಂಗೆ ಮಾಡ್ಯಾರ?
ಅವರು ಮೀಟಿಂಗ್ ಮಾಡ್ತೀವಿ ಅಂದಾರ, ನಾವು ಸ್ಟ್ರೈಕ್ ಮಾಡೇ ಮುಂದುವರಿಸ್ತೀವಿ ಅಂತ ಹೇಳಿದ್ವಿ.
ಸರ್, ಮೊನ್ನೆ ಮತ್ತೆ ನೀವು ಗುತ್ತಿಗೆದಾರರು ಮತ್ತು ಕೃಷಿಕರ ಮಾಲೀಕರ ನಡುವೆ ಮಾತು ಸಂಧಾನ ಸರ್, ಅದು ಕ್ಲಿಯರ್ ಆಗಿಲ್ವಾ?
ಕ್ಲಿಯರ್ ಆಯ್ತು ಸರ್, ಅದು ಕ್ಲಿಯರ್ ಆಗಿ ಒಪ್ಕೊಂಡಿದ್ರು.
ಹಾಂ, ಹೌದು ಸರ್,
ಒಪ್ಕೊಂಡಿಲ್ಲ, ಮೊದಲು ಹೆಂಗಿತ್ತು ನೀವು ಹಂಗೆ ಮಾಡ್ಕೊಂಡು ಹೋಗ್ರಿ, ಮತ್ತೆ ಇವ್ರು ಮಾಲೀಕತ್ವ ತಗೊಂಡ್ರೆ ಪತ್ರಿಕೆ ಹೇಳಿಕೆಯನ್ನು ಕೊಟ್ಟಾರೆ.
ಹೌದು, ಅದನ್ನು ಕೇಳ್ಪಟ್ಟೆ ನಾವು. ಹೌದು ಸರ್.
ಪತ್ರಿಕೆ ಹೇಳಿಕೊಂಡು ಮತ್ತೀಗ ಉಲ್ಟಾ ಮತ್ತೆ ಹಂಗ ಮಾಡ್ಯಾರ.
ಈಗ ನಿಮ್ದು ಕೃಷಿಯರ ಮಾಲೀಕರ ಮೇಲೋ ಅಥವಾ ನೀವು ಪ್ರೇರಣಾ ಸಂಸ್ಥೆ ಮೇಲೆ ತುಂಬ್ರಿ, ಆನಂತರ ಏನಂತ ನಾವು ಅಲ್ಲಿ ಜಿ ಪಿ ಎಸ್ ಬಂದ ಮೇಲೆ ನಾವು ಓಟ್ ಕೊಡ್ತೀವಿ, ಎಲ್ಲ ಕೊಡಲ್ಲ ಅಂತ ಮಾತು ಹೇಳ್ತಾರೆ ಸರ್.
ಹಾ, ಹಂಗ ಹೌದು.
ಹಾಗಾಗಿ ಮೊನ್ನೆ ನಾವು ಕೆ- ಸಂಧಾನ ಆದ ಕೃಷಿಕರ ಮಾಲೀಕರಿಗೆ ಮತ್ತು ಗುತ್ತಿಗೆದಾರರ ನಡುವೆ ಸಂಧಾನ ಆದಾಗ ಮೊದಲು ಯಾವ ರೀತಿ ಅದೇ ರೀತಿಯಾಗಿ ಕೊಡ್ಬೇಕನ್ನೋದೊಂದು ಆ, ಇವ್ರು ಪ್ರೇರಣಾ ಸಂಸ್ಥೆ ಅಂತ ರಾಜ ಸೆಕ್ರೆಟರಿ ಅವ್ರು ಹೇಳ್ಕೊಟ್ಟಿದ್ರು. ಬಟ್ ಈ ಥರ ಆ ಥರ ಯಾಕೆ ಮಾಡ್ತಾ ಇಲ್ಲ ಅಂತ ನಾವು ಕೇಳ್ಪಟ್ಟೆವು ಅವ್ರಿಗೆ.
ಎಸ್,
ಅದಕ್ಕೆ ಆ ಹೋರಾಟ ನಿಮ್ದು ಕೃಷಿಕರ ಮಾಲೀಕರ ಮೇಲೆ ಹೋರಾಟ.
ಹೋರಾಟ ಕ್ರಷರ್
ಅವ್ರೇನು ಸಂಧಾನ ಮಾತುಕತೆ ಪ್ರಕಾರ ನಡ್ಕೊ ನಡ್ಕೊಳ್ತಾ ಇಲ್ಲ.
ನಡ್ಕೊಳ್ತಾ ಇಲ್ಲ.
ಸರ್, ಹೋರಾಟ ಯಾವ ರೀತಿ ಮಾಡ್ತೀರಿ?
ಹೋರಾಟ ನೋಡ್ರಿ, ಹನ್ನೆರಡನೇ ತಾರೀಕು ಹೇಳ್ತೇನೆ.
ಹನ್ನೆರಡನೇ ತಾರೀಕು ಸರ ನಾವು ಜಿಲ್ಲಾಧಿಕಾರಿಗಳ ಆ, ಕಚೇರಿ ಮುಂದೆ ಒಂದು ದಿನದ ಸಾಂಕೇತಿಕ ಧರಣಿ ಮಾಡ್ತೀವಿ, ಮೆರವಣಿಗೆ ಮಾಡಿ.
ಕಚೇರಿ ಮುಂದೆ.
ಆಮೇಲೆ ಹದಿಮೂರನೇ ತಾರೀಕಿನಿಂದ ಈಗ ಏನು ಕೆಲಸ ನಡೀತಾವಲ್ಲ ಜಿಲ್ಲೆಯೊಳಗ ಸರ್ಕಾರಿ ಕೆಲಸ ಕಾಮಗಾರಿಗಳು, ಅವನ್ನ ಬಂದ್ ಮಾಡೋ ವ್ಯವಸ್ಥೆನ ನಾವು ಮಾಡ್ತೀವಿ.
ಎಲ್ಲರೂ ಕೆಲವೊಂದು ಬೇರೆ ಬೇರೆ ಹೈವೇ
ಅದೇನು ಸ್ವಲ್ಪ ಅಲೌಡು ಹೆಚ್ಚಾಗುತ್ತೆ, ಕಮ್ಮಿ ಆಗುತ್ತೆ, ಅಲ್ಲಿ ತಗೊಂಡ್ರ ಎಷ್ಟು ಹೆಚ್ಚಾಯ್ತು ಸರ್ ಅದು?
ಹೆಚ್ಚಾಗುತ್ತೆ, ರೇಟ್ ಹೆಚ್ಚಾಗುತ್ತೆ. ಒಂದು ಟನ್ನಿಗೆ
ನೂರು ರೂಪಾಯಿ ಜಾಸ್ತಿ ಆಗಿದೆ ಸರ್.
ಎರಡ್ನೂರು
ಎರಡು ನೂರ ಎರಡು ನೂರ ಐವತ್ತು ರೂಪಾಯಿ ಹೆಚ್ಚಿಗೆ ಆಗುತ್ತೆ.
ಅಂದ್ರೆ ಅವ್ರು ಎಲ್ಲಿ ಹೆಚ್ಚಿಗೆ ರೇಟಲ್ಲಿ ಅಲ್ಲಿ ಹೋಗಿ ತರಬೇಕು.
ಹೌದು.
ಅದು ಸರಿ ಇದ್ರೆ ತರಬೇಕು, ನಿಮ್ ತರಬೇಕು ಹೋಗಿ. ನಮ್ಗೆ ಸರಿ ಇಲ್ರಿ, ಬೇರೆ ಕಡೆ ತಗೊಂಡು ಅಂದ್ರೆ ಅದು ಒಳ್ಳೆ ಎಕ್ಸೆಪ್ಟ್ ಮಾಡಲ್ಲ ಅವ್ರು.
ಒಟ್ಟು ಪ್ರೇರಣಾ ಕಂಟ್ರೋಲ್ದಲ್ಲಿ ಕ್ರಷರ್ ಮಿಷನ್.
ಈ ಸಂದರ್ಭದಲ್ಲಿ ಕೊಪ್ಪಳ ಜಿಲ್ಲಾ ಸಿವಿಲ್ ಗುತ್ತಿಗೆದಾರರ ಸಂಘದ ಕಾರ್ಯದರ್ಶಿ ದೇವಪ್ಪ ಅರಕೇರಿ, ಖಜಾಂಚಿ ಎಲ್ಎಂ ಮಲ್ಲಯ್ಯ, ಸಂಘಟನಾ ಕಾರ್ಯದರ್ಶಿ ಎಸ್ ಪ್ರಸಾದ, ಬಸವರಾಜ ಹಳ್ಳೂರ, ರಾಮಣ್ಣ ಕಲ್ಲನ್ನವರ್, ವಿನೋದ ಪೂಜಾರ, ಹನುಮೇಶ ಕಡೆಮನಿ, ಕೃಷ್ಣ ಇಟ್ಟಂಗಿ, ಸುಖರಾಜ ತಾಳಕೇರಿ, ಯಮನೂರಪ್ಪ ನಡುವಿನಮನಿ, ಶರಣಬಸವರಾಜ, ವೀರಯ್ಯ ಸ್ವಾಮಿ, ಬಾಲಚಂದ್ರ ಸಾಲಭಾವಿ, ಪರಶುರಾಮ್ ಸಕ್ರಣ್ಣವರ್ ಸೇರಿದಂತೆ ಇತರರು ಇದ್ದರು. ವರದಿ ಪಂಚಯ್ಯ ಹಿರೇಮಠ, ಕೊಪ್ಪಳ.